ಇಂದು ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕುಗಳ ದ್ವಿಚಕ್ರ ವಾಹನ ದುರಸ್ತಿಗಾರರ ಸಂಘದ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ದ್ವಿಚಕ್ರ ವಾಹನ ಮಾಲೀಕರ ಸಂಘದ ಅಧ್ಯಕ್ಷರಾದ ರಾಯಪ್ಪನ್ ಲೋಕೇಶ್ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮೆಕ್ಯಾನಿಕ್ಗಳು ಒಂದು ರೀತಿ ಡಾಕ್ಟರ್ ಇದ್ದಂತೆ. ಯಾವ ಬೈಕ್, ಕಾರ್ಗಳು ನಿಂತಲ್ಲಿ ಯಾವ ಸಮಯದಲ್ಲಿ ಹೋಗಿ ರಿಪೇರಿ ಮಾಡುತ್ತಾರೆ. ಅವರಿಗೆ ಆದಂತಹ ಆದ್ಯತೆಯನ್ನು ಕೊಡಬೇಕೆಂದು ತಿಳಿಸಿದರು. ತಾಲೂಕಿನ ಸರ್ಕಾರಿ ಐಟಿಐ ಕಾಲೇಜು ಉಪನ್ಯಾಸಕರಾದ ಲೋಕೇಶ್ ರವರ ನೇತೃತ್ವದಲ್ಲಿ ವಾಹನಗಳ ಬಗ್ಗೆ ಉಚಿತವಾಗಿ 200ಕ್ಕೂ ಹೆಚ್ಚು ಸದಸ್ಯರಿಗೆ ಟ್ರೈನಿಂಗ್ ನೀಡಲಾಯಿತು. ಉಚಿತವಾಗಿ ಮೆಕ್ಯಾನಿಕ್ಗಳಿಗೆ ಬಿಪಿ, ರಕ್ತ ಪರೀಕ್ಷೆ, ಶುಗರ್, ಇಸಿಜಿ ತಪಾಸಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಾಯಪ್ಪನ್, ನಾಗೇಶ್, ನಟೇಶ್, ಸೂರಿ, ಶರಫುದ್ದೀನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದನ್ನು ಇದರಲ್ಲೇ ಮಾಡಬಹುದು ಸರ್. ಆಂಪ್ ಟೆಸ್ಟ್ ಬರ್ತಾ ಇದೆ. 5 HP motor ಅಲ್ಲಿ 12 ಪಾಯಿಂಟ್ ಸಮಥಿಂಗ್ ಆಂಪ್ ಬರ್ತಾ ಇದೆ ಅಂದ್ರೆ, ಆಂಪಿಯರ್ ಕರೆಂಟ್ ಬರ್ತಿದೆ ಅಂದ್ರೆ, ಅದನ್ನ ಚೆಕ್ ಮಾಡಕ್ಕೆ ವೋಲ್ಟ್ ಮೀಟರ್ ಆಗಲ್ಲ, ಆಮ್ ಮೀಟರ್ ಅಂತಿದೆ. ಆಮ್ ಮೀಟರ್ ಅದು ಇಷ್ಟೇ ಆಗಲ್ಲ ಇದು. ಆಮ್ ಮೀಟರ್ ತಗೊಳ್ಬೇಕು. ರೆಸಿಸ್ಟೆನ್ಸ್ ಚೆಕ್ ಮಾಡಬೇಕು ಅಂದ್ರೆ, ಕೇಬಲ್ ಬೆಂಡ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು ಅಂದ್ರೆ ಕಂಟಿನ್ಯೂಟಿ ಟೆಸ್ಟರ್ ತಗೊಳ್ಬೇಕು. ಆ ಕಂಟಿನ್ಯೂಟಿ ಟೆಸ್ಟರ್ ತಗೋಬೇಕು. ಹೀಗೆ ಒಂದು ಆಮ್ ಮೀಟರ್ ಒಂದ್ ಜೇಬಿನಲ್ಲಿ, ಇನ್ನೊಂದ್ ಜೇಬಿನಲ್ಲಿ ಮಲ್ಟಿಮೀಟ್ರು, ಇನ್ನೊಂದ್ ಜೇಬಿನಲ್ಲಿ ಓಮ್ ಮೀಟ್ರು, ಹೀಗೆ ಇಟ್ಕೊಂಡು ಹೋದ್ರೆ ಅವ್ನು ಎಷ್ಟು ತಗೊಂಡೋಗ್ತಾನೆ? ಎಲ್ಲಾನು ಒಂದ್ರಲ್ಲಿ ಇಟ್ಟಿದ್ರೆ ಅದನ್ನೇ ಇದನ್ನ ಮಲ್ಟಿಮೀಟರ್ ಅಂತ ಕರೀತಾರೆ. ವೋಲ್ಟ್ನು ಚೆಕ್ ಮಾಡ್ಬೋದು, ಆಂಪಿಯರ್ ಚೆಕ್ ಮಾಡ್ಬೋದು, ರೆಸಿಸ್ಟೆನ್ಸ್ ಚೆಕ್ ಮಾಡ್ಬೋದು, ಕಂಟಿನ್ಯೂಟಿನೂ ಚೆಕ್ ಮಾಡ್ಬೋದು, ಕೆಪಾಸಿಟರ್ನು ಚೆಕ್ ಮಾಡ್ಬೋದು, ಟ್ರಾನ್ಸಿಸ್ಟರ್ನು ಚೆಕ್ ಮಾಡ್ಬೋದು, ಎಸಿ ಚೆಕ್ ಮಾಡ್ಬೋದು, ಡಿಸಿ ಚೆಕ್ ಮಾಡ್ಬೋದು, ಡಯೋಡ್ ಚೆಕ್ ಮಾಡ್ಬೋದು. ಇವೆಲ್ಲವೂ ಇದೆ ಇದರಲ್ಲಿ. ಈ ಒಂದು ನಿಮ್ಮ ಟೆಂಪರೇಚರ್ ಎಷ್ಟಿದೆ ಈ ಕ್ಲೈಮೇಟ್ ಅಲ್ಲಿ ಅನ್ನೋದನ್ನು ಚೆಕ್ ಮಾಡ್ಬೋದು. ಟೆಂಪರೇಚರ್, ವಾತಾವರಣ. ಇದನ್ನ ನಾವು ಮಲ್ಟಿ, ಮಲ್ಟಿ ಅಂದ್ರೆ ಹಲವಾರು ಅಂತ. ಸಿಂಗಲ್ ಒಂದು, ಡಬಲ್ ಎರಡು, ಎರಡಕ್ಕಿಂತ ಮೂರಕ್ಕಿಂತ ಹೆಚ್ಚು ಉಪಯೋಗವನ್ನು ಪಡ್ಕೊಳ್ಳೋದಿದ್ರೆ ಅದನ್ನ ಮಲ್ಟಿಮೀಟರ್ ಅಂತ ಕರೀತಾರೆ. ಈ ಮಲ್ಟಿಮೀಟರು 125 ರೂಪಾಯಿ ಹಿಡಿದು 2000, 3000, 4000ವರೆಗೂ ಇವೆ ಈ ಮಲ್ಟಿಮೀಟರ್. ಎಲ್ಲ ಮಲ್ಟಿಮೀಟರ್ ಒಂದೇ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಿಮ್ಗೆ ಎಷ್ಟು ಕಡಿಮೆ ತಗೊಳ್ತೀರಾ, ಅದ್ರಲ್ಲಿ ಎರಡು ಮೂರು ಆಪ್ಷನ್ಸ್ ಇರಲ್ಲ, ಆಪ್ಷನಲ್ಸ್. ಉದಾಹರಣೆಗೆ ಟ್ರಾನ್ಸಿಸ್ಟರ್ ಟೆಸ್ಟರ್ ಇರಲ್ಲ, ಕೆಪಾಸಿಟರ್ ಟೆಸ್ಟ್ ಮಾಡೋದಿರಲ್ಲ, ಟೆಂಪರೇಚರ್ ಟೆಸ್ಟ್ ಮಾಡೋದಿರಲ್ಲ. ಹೆಚ್ಚಿನ ಮಟ್ಟ ದುಡ್ಡು ಹಾಕಿದ್ರೆ ಅವು ಬರ್ತವೆ. ಸರ್, ನಾನು ಹತ್ರ 3000 ರೂಪಾಯಿ ಮಲ್ಟಿಮೀಟರ್ ಇದೆ, ನಾನು ಚೆಕ್ ಮಾಡೋದಾಗ ಫಾಲ್ಟ್ ಆಗಿ ಚೆಕ್ ಮಾಡಿಬಿಟ್ರೆ, ತಪ್ಪಾಗಿ ಚೆಕ್ ಮಾಡ್ಬಿಟ್ರೆ ಅದು ಸುಟ್ಟೋಗಲ್ವಾ ಸರ್? ಸುಟ್ಟೋಯ್ತದೆ. ಅಟ್ಲೀಸ್ಟ್ ಒಂದು 50% ನಿಮ್ ಜೊತೆ ಇರ್ತದೆ ಅಂದ್ರೆ ನಾನು ಟ್ರೈನಿಂಗ್ ಕೊಟ್ಟಿದ್ದಕ್ಕೆ ಸಾರ್ಥಕ ಅನ್ಕೊಳ್ಳಿ. ಅವ್ನು ಏನ್ ಪ್ರಶ್ನೆ ಕೇಳಿದ್ರು ಅದು ಕುತೂಹಲದಿಂದ ಕೊಡಿದ್ರೆ ಅದು ಪ್ರಶ್ನೆನೇ ಆಗಿರ್ತದೆ. ಆ ಮಗು ಉತ್ತರ ಕೊಡ್ಲಿಕ್ಕಾಗಲ್ಲ. ನೀವು ಅನ್ಬೋದು, ಈ ಮಗುನಲ್ಲೂ ಜ್ಞಾನ ಇದ್ದಲ್ಲ, ಈ ಮಗು.